ನೋಡಿ, ನಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ, ವಿಡಿಯೋ ತುಂಬ ಸ್ಕ್ಯಾರಿ ಆಗಿದೆ. ಸೊ ಭಯ ಪಡೋರು, ಹಾರ್ಟ್ ಪೇಷಂಟ್ಗಳು, ವಯಸ್ಸಾಗಿರೋರು ಯಾರು ಈ ವಿಡಿಯೋ ನೋಡಬೇಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ ಬನ್ನಿ.
ನೋಡಿ, ನಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ, ವಿಡಿಯೋ ಸ್ಕ್ಯಾರಿ ಇದೆ, ಭಯ ಇದ್ದವರು ನೋಡ್ಲಿಕ್ಕೆ ಹೋಗಬೇಡಿ. ಅಮೇರಿಕದ ಮಿಸಿಸಿಪಿಲಿ ಒಂದು ಫ್ಯಾಮಿಲಿ ಇರುತ್ತೆ. ಆ ಫ್ಯಾಮಿಲಿ ಹೆಸರೇ the Edward family ಅಂತ. ಎಡ್ವರ್ಡ್ನ ವೈಫು ಲಿಯಾ, ಹಾಗೆ ಅವರ ಇಬ್ಬರು ಹೆಣ್ಮಕ್ಳ ಹೆಸರು ಕ್ರೀವ್ ಎಡ್ವರ್ಡ್ ಹಾಗೂ ಲೀನಾ ಎಡ್ವರ್ಡ್ ಅಂತ. ಅಮ್ಮನ ತುಂಬ ಅಕ್ಕರೆಯಿಂದ ಪ್ರೀತಿಯಿಂದ ನೋಡ್ಕೊಳ್ತಿರ್ತಾರೆ. ಆದರೆ ಒಂದು ದಿನ ಲಿಯಾ ಎಡ್ವರ್ಡ್ ಸತ್ತೋಗ್ತಾಳೆ. ಇದರಿಂದ ಮನಸ್ಸಿಗೆ ತುಂಬ ಅಂದರೆ ತುಂಬ ಬೇಜಾರು ಮಾಡಿಕೊಂಡು ಡಿಪ್ರೆಷನಿಗೆ ಹೋಗಿದ್ದ ಅವರಿಗೆ ತಂದೆ ಪ್ರೀತಿ ಕೂಡ ಸಿಗೋದಿಲ್ಲ. ಅಷ್ಟರಲ್ಲೇ ಈ ಎಡ್ವರ್ಡ್ ಇನ್ನೊಂದು ಮದುವೆಯಾಗಿ ಇವತ್ತಿಂದ ಇವರೇ ನಿಮ್ಮ ಹೊಸ ಅಮ್ಮ, ಬೇಕಿದ್ರೆ ಇವರನ್ನೇ ಲಿಯಾ ಟೂ ಅಂತ ಅಂದ್ಕೊಂಡು ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳ್ತಾನೆ. ಇದರಿಂದ ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಂಡ ಅವರು ಇವರೇ ನಮ್ಮ ತಾಯಿನ ಪ್ಲಾನ್ ಮಾಡಿ ಕೊಂದು ಹಾಕಿದ್ದಾರೆ, ಅದರಿಂದ ಇವ್ರನ್ನ ಸುಮ್ಮನೆ ಬಿಡಬಾರ್ದು, ಅಂದರೆ ಕೊಲೆ ಮಾಡಬೇಕು ಅಂತ ಅಂದ್ಕೊಂಡು ಇವ್ರು ಮಲ್ಕೊಂಡಿದ್ದಾಗ ಸುತ್ತಿಗೆ ತಗೊಂಡು ತಲೆ ಹೊಡೆದು ಅವರಿಬ್ಬರನ್ನು ಕೊಲೆ ಮಾಡ್ತಾರೆ. ಆದರೆ ಈ ಕೊಲೆನ ಒಬ್ಬ ಟ್ಯಾಕ್ಸಿ ಡ್ರೈವರ್ ನೋಡಿರ್ತಾನೆ. ಸೊ ಅವನೇನು ಮಾಡ್ತಾನೆ, ಪೊಲೀಸ್ನವ್ರಿಗೆ ಕರೆ ಮಾಡಿ ವಿಷಯನ ತಿಳಿಸಿದಾಗ ಪೊಲೀಸ್ ಅವರಿಬ್ಬರನ್ನು ಅರೆಸ್ಟ್ ಮಾಡಿ ಹಾಗೂ ಅವರಿಗೆ ಜೀವಾವಧಿ ಶಿಕ್ಷೆ ಕೂಡ ಆಗುತ್ತೆ. ಸೊ ಮುಗೀತಲ್ಲ, ಕೊಂದರು, ಜೈಲಿಗೆ ಹೋದರು. ಎಲ್ಲರೂ ಆ ಥರನೇ ಅಂದ್ಕೊಂಡಿದ್ರು, ಆದರೆ ಆ ಥರ ಆಗಿರಲಿಲ್ಲ. ಕ್ರೀವ್ ಮತ್ತು ಲೀನಾಗೆ ಜೀವಾವಧಿ ಆಗಿದ್ದು ನಿಜ, ಆದರೆ ಅವರು ಜೈಲಲ್ಲಿದ್ದ ಒಂದೇ ಒಂದು ತಿಂಗಳಲ್ಲೇ ಸತ್ತೋಗಿದ್ರು. ಹೇಗೆ? ಅವ್ರು ಸತ್ತ ಮೇಲೆ ವಿಷಯ ಗೊತ್ತಾಗಿದ್ದೇನೆಂದರೆ ಲಿಯಾಳದ್ದು ನ್ಯಾಚುರಲ್ ಡೆತ್ ಅಂತ. ರಿಪೋರ್ಟ್ ಆಲ್ರೆಡಿ ಬಂದಿರುತ್ತೆ. ಹಾಗಿದ್ಮೇಲೆ ಜೈಲಲ್ಲಿ ಕ್ರೀವ್ ಹಾಗೆ ಲಿಯಾಳನ್ನ ಕೊಂದಿದ್ದಾರು, ಅವ್ರು ಹೇಗೆ ಸತ್ತೋದ್ರು?
ಸೊ ಇದು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.